ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ಮನಿ ಮ್ಯಾಟರ್ಸ್ ಅಲ್ಲಿ ಇವತ್ತು ನಾವು ಮುಂಗಡ ತೆರಿಗೆ ಅಥವಾ advance tax ಬಗ್ಗೆ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ತಿಳಿಸ್ಕೊಡಕ್ಕೆ ನಮ್ ಜೊತೆ ಯುವರಾಜ್ ಸರ್ ಅವರಿದ್ದಾರೆ. ಸರ್, ಶೋಗೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಸರ್, ನಮ್ಮ ಮೊದಲನೇ ಪ್ರಶ್ನೆ, ಈ ಮುಂಗಡ ತೆರಿಗೆ ಅಥವಾ advance tax ಅಂದ್ರೆ ಏನು?
ತಿಳ್ಸ್ಕೊಡೋಣ, ಇದ್ರ ಬಗ್ಗೆ ತಿಳ್ಸ್ಕೊಡೋಣ. advance tax ಬಗ್ಗೆ ಮುಖ್ಯವಾಗಿ advance tax ಯಾವಾಗ ಕಟ್ಟಬೇಕು ಅಂತ ಅಂದ್ರೆ 10,000ಕ್ಕಿಂತ ಇನ್ಕಮ್ ಜಾಸ್ತಿ, ಟ್ಯಾಕ್ಸ್ ಲಯಬಿಲಿಟಿ ಅಂತ ಹೇಳ್ತೀವಿ. 10,000ಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ನಾವು advance tax ಕಟ್ಟಬೇಕಾಗತ್ತೆ. advance tax ಮುಂಗಡವಾಗಿ ಏನಕ್ಕೆ ಅದು ತೆರಿಗೆಯನ್ನ ಕಟ್ಟಬೇಕಂದ್ರೆ, ಈಗ ಕೆಲವೊಂದ್ಸರಿ ಈಗ ಟ್ಯಾಕ್ಸ್ ಎಲ್ಲ ಡಿಡಕ್ಟ್, ತೆರಿಗೆ ಡಿಡಕ್ಟ್ ಆಗಿರಲ್ಲ, ಇನ್ಕಮ್ ಜಾಸ್ತಿ ಇದ್ರೆ ಜಾಸ್ತಿ ಇರುತ್ತೆ, ಜೊತೆಗೆ ಟ್ಯಾಕ್ಸ್ ಡಿಡಕ್ಟ್ ಆಗಿಲ್ಲ ಅಂತ ಟೈಮ್ನಲ್ಲಿ ನಾವು ಅಡ್ವಾನ್ಸ್ ಆಗಿ ಕಟ್ಟಬೇಕಾಗತ್ತೆ. ಯಾರ್ಯಾರಿಗೆ ಯಾರು ಕಟ್ಟಬೇಕಂತ ಅಂದ್ರೆ, ಈಗ ಸ್ಯಾಲ್ರಿ, ಓನ್ಲಿ ಸ್ಯಾಲ್ರಿ ಇದೆ, ಬೇರೆ ಯಾವ್ದು ಇನ್ಕಮ್ ಇಲ್ಲ ಅಂತ ಅಂದ್ರೆ ಅವಾಗ ಎಂಪ್ಲಾಯರ್ ಡಿಡಕ್ಟ್ ಮಾಡೋದ್ರಿಂದ ನಮಗೆ advance tax ಕಟ್ಟುವಂತ ಅವಶ್ಯಕತೆ ಇರಲ್ಲ. ಸ್ಯಾಲ್ರಿ ಬಿಟ್ಟು ಬೇರೆ ಏನು ಇನ್ಕಮ್ ಇದೆ, ಅಲ್ಲಿ ಇಂಟ್ರೆಸ್ಟ್ ಇನ್ಕಮ್ ಇರ್ಬೋದು, ಅಥವಾ capital gain tax, capital gain ಇರುತ್ತೆ, ಬಿಸ್ನೆಸ್ ಇನ್ಕಮ್ ಇರುತ್ತೆ, ಜೊತೆಗೆ house property sale ಮಾಡುತ್ತೆ, ಇನ್ಕಮ್ ಬಂದಿರುತ್ತೆ, ಸೇಲ್ ಮಾಡಿರ್ತೀವಿ, ಲಾಟ್ರಿ ಬಂದಿರುತ್ತೆ. ಇಂಥ ಸಮಯದಲ್ಲಿ ಇದಕ್ಕೆ ಮಾತ್ರ ನಾವು advance tax ಮತ್ತು ಹಣನ advance tax ಕಟ್ಟಬೇಕಾಗತ್ತೆ. ಯಾವಾಗ ಕಟ್ಟಬೇಕಂತ ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ಮುಗಿಯೋದ್ರೊಳಗಡೆ ಅಡ್ವಾನ್ಸ್ ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ ಮುಖ್ಯವಾಗಿ. ಜೊತೆಗೆ ಇನ್ನೊಂದೇನು, ಇದರಲ್ಲಿ ಎಕ್ಸಮ್ಷನ್ ಯಾರಿಗಿದೆ ಅಂದ್ರೆ ಸೀನಿಯರ್ ಸಿಟಿಸನ್, 60 ವರ್ಷಕ್ಕಿಂತ ಜಾಸ್ತಿ ಇದ್ದಂಥ ಸೀನಿಯರ್ ಸಿಟಿಸನ್ ಯಾರಿದ್ದಾರೆ ಅವ್ರಿಗೆ ಟ್ಯಾಕ್ಸ್ ಕಟ್ಟಲೇಬೇಕು ಅಂತ, advance tax ಮುಖ್ಯವಾಗಿ ಮುಂಗಡವಾಗಿ ತೆರಿಗೆಯನ್ನು ಕಟ್ಟಬೇಕು ಅನ್ನೋದೇನಿಲ್ಲ. ಪ್ರೊವೈಡೆಡ್ ಅವ್ರಿಗೆ ಬಿಸ್ನೆಸ್ ಇನ್ಕಮ್ ಮತ್ತೆ ಪ್ರೊಫೆಷನಲ್ ಇನ್ಕಮ್ ಇಲ್ಲ ಅಂದ್ರೆ ಅವರು advance tax ಕಟ್ಟಬೇಕು ಅನ್ನೋದು ಇರಲ್ಲ.
ಓಕೆ, ನಮ್ಮ ನೆಕ್ಸ್ಟ್ ಕ್ವಶನ್, ಇದನ್ನ ಯಾವಾಗ ಮತ್ತು ಯಾರು ಪಾವತಿ ಮಾಡ್ಬೇಕು ಅಂತ ಇದೆ.
ಈಗ advance tax ಅನ್ನು ಕಟ್ಟೋದಕ್ಕೆ ಒಂದು ಅದಕ್ಕೆ ಅದು ನಿಯಮಗಳಿದೆ. ಮುಖ್ಯವಾಗಿ ನಾ ಹೇಳಿದಾಗೆ ನಾನ್ ಇಂಡಿವಿಜುವಲ್ಸ್ ಅಂತ ಹೇಳ್ತೀವಿ, ಅಥವಾ ನಾನ್ ಕಾರ್ಪೊರೇಟ್ಸ್ ಅಥವಾ ಇಂಡಿವಿಜುವಲ್ಸ್, ಇವ್ರಿಗೇನು ಏನು ಉಪಯೋಗ ಆಗತ್ತೆ ಅಂತ ಅಂದ್ರೆ, ಮುಖ್ಯ ಇಂಡಿವಿಜುವಲ್ ಮತ್ತೆ ನಾನ್ ಕಾರ್ಪೊರೇಟ್ ಏನು ಹೇಳ್ತೀವಿ ಅವಳಿಗೆ 3 ಕಂತಿನಲ್ಲಿ ಕಟ್ಬೋದು. ಮೊದಲನೇದು 15 ಸೆಪ್ಟೆಂಬರ್ ಒಳಗಡೆ 30% ಕಟ್ಟಿರ್ಬೇಕಾದ್ರೆ ನಾವು ಎಷ್ಟು ಟ್ಯಾಕ್ಸ್ ಲಯಬಿಲಿಟಿ ಫಸ್ಟು ಅದರಲ್ಲಿ 30% 15ನೇ ಸೆಪ್ಟೆಂಬರ್ ಒಳಗೆ ಕಟ್ಟಬೇಕಾಗತ್ತೆ, ಇನ್ನೂ 30% 15ನೇ ಡಿಸೆಂಬರ್ ಒಳಗೆ ಕಟ್ಟಬೇಕು. ಬಾಕಿ ಏನು ಉಳಿಯುತ್ತೆ 40%, ಒಟ್ಟು 100% ಆಗೋ ಥರ 40% ಏನಿದೆ ಅದನ್ನ 15ನೇ ಮಾರ್ಚ್ ಪ್ರತಿ ವರ್ಷ ಆ ವರ್ಷದೊಳಗಡೆ ನಾವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅದೇ ಕಾರ್ಪೊರೇಟ್ ಅಂತ ಹೇಳ್ತೀವಿ, ನಾನ್ ಇಂಡಿವಿಜುವಲ್ಸ್ ಅಂತ ಹೇಳ್ತೀವಿ, ಅವ್ರಿಗೆ ಅಡ್ವಾನ್ಸ್ ಟ್ಯಾಕ್ಸ್ನ 4 ಕಂತಿನಲ್ಲಿ ಕಟ್ಟಬೇಕಾಗತ್ತೆ. ಮೊದಲನೇ ಕಂತು 15% ಕಟ್ಟಬೇಕು 15ನೇ ಜೂನ್ ಒಳಗಡೆ, 45% 15ನೇ ಸೆಪ್ಟೆಂಬರ್ ಒಳಗೆ ಕಟ್ಟಬೇಕಾಗತ್ತೆ. ಇನ್ನೊಂದು 75% 15th December ಅಲ್ಲಿ, ಉಳಿದಿದ್ದು 100% 15ನೇ ಮಾರ್ಚ್ ಒಳಗಡೆ ನಾವು ಅವರು ಕಾರ್ಪೊರೇಟ್ಸ್ ಏನಿದೆ ಅಥವಾ ನಾನ್ ಇಂಡಿವಿಜುವಲ್ಸ್ ಏನಿದೆ ಅದನ್ನು ಅವರು ಕಟ್ಟಬೇಕಾಗತ್ತೆ. ಮುಖ್ಯವಾಗಿ ಸ್ಯಾಲ್ರಿ ಡಿಡಕ್ಷನ್ಸ್ ಆಲ್ರೆಡಿ ಇರೋದ್ರಿಂದ ಎಷ್ಟೋ ಜನ ಸ್ಯಾಲ್ರಿ ಡಿಡಕ್ಷನ್ ಮಾಡಿರ್ತಾರೆ, ಉಳಿದಿದ್ದ ಅಮೌಂಟ್ ಸಬ್ಜೆಕ್ಟ್ ಅಂದ್ರೆ TDS ಆಗಿಲ್ಲ ಅಂತ ಅಂದ್ರೂ ಕೂಡ ಅದೇ ಟೈಮ್ನಲ್ಲಿ ನಾವು TDS ಆಗಿರ್ಲ ಆಗಿದ್ದೋಗಿ ಮಾರ್ಚ್ ಎಂಡ್ ಒಳಗೆ ನಾವು ಕಟ್ಟಬೇಕಾಗತ್ತೆ. ಜನರಲಿ ಸ್ಯಾಲ್ರಿ ಎಂಪ್ಲಾಯರ್ ಅಲ್ಲಿ ಡಿಡಕ್ಟ್ ಮಾಡಿರ್ತಾರೆ, ಅದು ಬಿಟ್ಟು ಎಕ್ಸ್ಟ್ರಾ ಅಮೌಂಟ್ ಏನಿದ್ರು ಕೂಡ ಇದರಲ್ಲಿ ಮಾಡ್ಕೋಬಹುದು. ಮುಖ್ಯ ಅಂದ್ರೆ ಇನ್ನೊಂದು ಏನ್ ಮಾಡ್ಬೋದು ಅಂದ್ರೆ ಎಂಪ್ಲಾಯರ್ಗೆ ಕಡೆ ನಮ್ಗೆ ಬೇರೆ ಏನ್ ಇನ್ಕಮ್ ಇದೆ, ಇಂಟ್ರೆಸ್ಟ್ ಇನ್ಕಮ್ ಇದೆ, ಬೇರೆ ಎಲ್ಲ ಏನ್ ಇನ್ಕಮ್ ಇದೆ ಅಂತ ಹೇಳಿ ಅಲ್ಲೂ ಕೂಡ ಎಕ್ಸ್ಟ್ರಾ ಟ್ಯಾಕ್ಸ್ ಅಲ್ಲೇ ಡಿಡಕ್ಷನ್ ಮಾಡಿಸ್ಬೋದು. ಅದು ಮಾಡಲಿಲ್ಲ ಅಂತ ಅಂದ್ರೆ ನಾವೇ ಸಪ್ರೇಟ್ ಆಗಿ ಕ್ಯಾಲ್ಕುಲೇಷನ್ ಮಾಡಿ ಮ್ಯೂಚುವಲ್ ಫಂಡ್ ಸೇಲ್ ಮಾಡಿರ್ಬೋದು ಅಥವಾ ಶೇರ್ಸ್ ಸೇಲ್ ಮಾಡಿರ್ಬೋದು, ಕ್ಯಾಪಿಟಲ್ ಏನಾಗುತ್ತೆ, ಪ್ರಾಪರ್ಟಿ ಸೇಲ್ ಮಾಡಿರ್ಬೋದು, ಯಾವ ತಿಂಗಳಲ್ಲಿ ನಾವು ಮಾಡಿದ್ವಿ ಅಂತ. ಸಪೋಸ್ ನಮಗೆ ಜುಲೈ ತಿಂಗಳಲ್ಲಿ ನಾವು ಜುಲೈ ಅಥವಾ ಜೂನ್ 16ನೇ ನಂತರ 15ನೇ ತಾರೀಕು ಜೂನ್ 16ನೇ ತಾರೀಕು ನಂತರ ನಾವು ಅದನ್ನ ಪ್ರಾಫಿಟ್ ಬಂದಿದ್ರೆ, ಗೇನ್ ಆಗಿದ್ರೆ, ಎಲ್ಲಿ ಕ್ಯಾಪಿಟಲ್ ಗೇನ್ ಇರ್ಬೋದು, ಪ್ರಾಪರ್ಟಿ ಇರ್ಬೋದು, ಅದನ್ನ ನೆಕ್ಸ್ಟ್ ಸೆಪ್ಟೆಂಬರ್ 15ರೊಳಗಡೆ ನಾವು ಪೇಮೆಂಟ್ ಮಾಡ್ಬೇಕಾಗತ್ತೆ. 15 ನಂತರ ಇದ್ದಿದ್ದನ್ನ ಅದು 15 ನಂತರ ಯಾವುದೇ ನಾವು ಕ್ಯಾಪಿಟಲ್ಗೆ ಬಂದ್ರು ಡಿಸೆಂಬರ್ 15 ಒಳಗೆ ಮಾಡ್ಬೇಕಾಯ್ತು. ಹಾಗೆ ಅದೇ ರೀತಿ ಈಗ ಸೆಪ್ಟೆಂಬರ್ ಸಪೋಸ್ ಸೆಪ್ಟೆಂಬರ್ 14ನೇ ತಾರೀಕು ಯಾರೋ ಸೇಲ್ ಮಾಡಿದ್ದಾರೆ ಅಂತ ಅಥವಾ ಏನೋ ಪ್ರಾಫಿಟ್ ಬಂದಿದೆ ಅಂತ ಅಂದ್ರೆ ಸೆಪ್ಟೆಂಬರ್ 15ರೊಳಗಡೆ ನಾವು ಅದನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ. ಅಂದ್ರೆ advance tax ಏನಂತ ಹೇಳಿ ಅದನ್ನ ಪೇಮೆಂಟ್ ಮಾಡ್ಬೇಕಾಗತ್ತೆ. ಇದು ಮುಖ್ಯವಾಗಿ ಇರುವಂತ ಈಗ ಇರುವಂತದ್ದು ಒಂದು ನಿಯಮಗಳು.
ಓಕೆ ಸರ್, ಇದನ್ನ ಹೇಗೆ ಪೇ ಮಾಡ್ಬೋದು, ಎಲ್ಲಿ ಹೋಗಿ ಪೇ ಮಾಡಬೇಕು?
ಮುಖ್ಯವಾಗಿ ಎರಡು ತರದ್ರಲ್ಲಿದೆ. ಒಂದು ಆನ್ಲೈನ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ ಅಲ್ಲಿ ಹೋಗಿ ಅದರಲ್ಲಿ ಚಲನ್ 280 ಅಂತ ಇದೆ, ಚಾನಲ್ 280 ಚಾನಲ್ ನಲ್ಲಿ ಅದು ಆನ್ಲೈನ್ ಫಿಲ್ ಮಾಡಿ ಪ್ಯಾನ್ ನಂಬರ್ ಹಾಕಿ ಫಿಲ್ ಮಾಡಿ ನಾವು ಪೇಮೆಂಟ್ ಮಾಡ್ಬೋದು. ಅದರಲ್ಲಿ ಯಾವ ಹೆಡ್ ಅಲ್ಲಿ ಇರ್ಬೇಕಂತ ಹೇಳಿ ನಾವು ಅದನ್ನ ಮಾಡ್ಬೋದು. ಆನ್ಲೈನ್ ಅಲ್ಲಿ ಇನ್ಫಾರ್ಮೇಶನ್ ಫಿಲ್ ಮಾಡಿದ ತಕ್ಷಣ ಅದು ಬ್ಯಾಂಕ್ ಅಕೌಂಟಿಗೆ, ಬ್ಯಾಂಕ್ ನಮ್ಮ ಒಂದು ಬ್ಯಾಂಕ್ ಅಕೌಂಟ್ ನ ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ಬ್ಯಾಂಕ್ಸ್ ಇದೆ ಅಂತ ರಿಜಿಸ್ಟರ್ ಆಗಿ ಸೆಲೆಕ್ಟ್ ಮಾಡ್ಕೋಬೇಕು. ಆ ಸೆಲೆಕ್ಟ್ ಮಾಡಿದ ನಂತರ ಅಲ್ಲಿ ಬ್ಯಾಂಕ್ ಲಾಗಿನ್ ಆಗಿ ನಮ್ಮ ಬ್ಯಾಂಕ್ ಲಾಗಿನ್ ಅಲ್ಲಿ ಆಗಿ ಅಲ್ಲಿಂದ ಪೇಮೆಂಟ್ ಮಾಡ್ಬೋದು. ಎರಡನೇದು ಆಫ್ಲೈನ್ ಪೇಮೆಂಟ್ ಅಂತ ಏನ್ ಹೇಳ್ತೀವಿ, ಕೆಲವರಿಗೆ ಆನ್ಲೈನ್ ಪೇಮೆಂಟ್ ಆಗಿಲ್ಲ ಅಂತ ಅಂದ್ರೆ ಅಲ್ಲಿ ಹೋಗಿ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ ಅಲ್ಲಿ ಹೋಗಿ ಚಲನ್ ಫಿಲ್ ಮಾಡಿ ಆ ಚಲನ್ನ ಪ್ರಿಂಟ್ ತೆಗೆದು ಕೆಲವೊಂದು ಸ್ಪೆಸಿಫೈಡ್ ಅಥರೈಸ್ಡ್ ಬ್ಯಾಂಕ್ಸ್ ಅಂತ ಬ್ಯಾಂಕ್ ಕೆಲವೊಂದು ಬ್ರಾಂಚ್ಗಳು ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ. ಆ ಚಲನ್ನ ಬ್ಯಾಂಕಿಗೆ ತಗೊಂಡೋಗಿ ಆ ಬ್ಯಾಂಕ್ ಬ್ರಾಂಚಸ್ ತಗೊಂಡೋಗಿ ಅಲ್ಲಿಂದ ನಾವು ಪೇಮೆಂಟ್ ಮಾಡ್ಬೋದು.
ಜೊತೆಗೆ ಇದನ್ನ ಅಡ್ವಾನ್ಸ್ ಟ್ಯಾಕ್ಸ್ನ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ಆ ಕ್ವಾರ್ಟರ್ಲೇ ಮಾಡಬೇಕಾಗತ್ತೆ. ಯಾವ ಕ್ವಾರ್ಟರ್ನ ಮೊದಲೇ ಹೇಳಿದಾಗೆ, ಒಂದು ಉದಾಹರಣೆ ಕೊಟ್ಟಾಗೆ ಯಾವ ಕ್ವಾರ್ಟರ್ಲಿ ಬಂದಿರುತ್ತೆ ಅದೇ ಕ್ವಾರ್ಟರ್ಲಿ ನಾವು advance tax ಪೇಮೆಂಟ್ ಮಾಡಬೇಕಾಗತ್ತೆ. ಅದು ಎರಡು ರೂಪದಲ್ಲಿ, ಒಂದು ಆನ್ಲೈನು ಆಫ್ಲೈನು ಮೊದಲೇ ಹೇಳಿದಾಗ.
ಓಕೆ, ಸಪೋಸ್ ಈ advance tax ಕಟ್ಲಿಲ್ಲ ಅಂದ್ರೆ ಏನಾಗತ್ತೆ?
ಈ advance tax ಮುಖ್ಯ ಕಟ್ಟಲೇಬೇಕು. ಯಾಕೆ 10,000ಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಲಯಬಿಲಿಟಿ ಇದ್ರೆ ನಾವು advance tax ಕಟ್ಟಲೇಬೇಕಾಗತ್ತೆ. ಅಕಸ್ಮಾತ್ ಕಟ್ಟಲಿಲ್ಲ, ಡಿಲೇ ಆಯಿತು ಅಂತ ಅಂದ್ರೆ ಆ ಡಿಲೇ ಮಾಡಿದ್ದಂತ ಇದಕ್ಕೆ ಸ್ವಲ್ಪ 15ನೇ ಸೆಪ್ಟೆಂಬರ್ಲಿ ಕಟ್ಟಬೇಕಾಗಿತ್ತು. ಅದಕ್ಕಿಂತ 15 ಸೆಪ್ಟೆಂಬರ್ ಒಳಗೆ ಮೊದಲೇ ಹೇಳಿದಾಗ 30% ಕಟ್ಟಿರ್ಬೇಕು, 30, 30, 60% ಕಟ್ಟಿರ್ಬೇಕು. ಆ ಕಟ್ಟಲಿಲ್ಲ ಅಂತ ಅಂದ್ರೆ ಎಷ್ಟು ಡಿಲೇ ಆಗುತ್ತೋ ಅಷ್ಟು ತಿಂಗಳಿಗೆ 1% ಬಡ್ಡಿ, ಒಂದು ತಿಂಗಳಿಗೆ ಒಂದು ಸಿಂಪಲ್ ಇಂಟ್ರೆಸ್ಟ್ ಥರ 1% ಬಡ್ಡಿ ಪೆನಾಲ್ಟಿ ಅಂತ, ಬಡ್ಡಿ ಇಂಟ್ರೆಸ್ಟ್ ಅಂತ ಸೇರಿಸ್ತಾರೆ. ಅಥವಾ ಒಂದು ವರ್ಷಕ್ಕೆ 12%, ಒಂದು ತಿಂಗಳಿಗೆ ಲೆಕ್ಕದ ಒಂದೇ ತಿಂಗಳಾಯ್ತು ಅಂತಂದ್ರೆ 2 ತಿಂಗಳು, 3 ತಿಂಗಳು ಅಥವಾ ಈ ಥರ ತಿಂಗಳು ಬಂತು ಅಂತ 1% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಪೆನಾಲ್ಟಿ ಇಂಟ್ರೆಸ್ಟ್ ಅಂತ ಕಟ್ಟಬೇಕಾಗತ್ತೆ. ಇದರಲ್ಲಿ ಎರಡು ಸೆಕ್ಷನ್ ಅಲ್ಲಿ ಇರುತ್ತೆ, ಎರಡು ಸೆಕ್ಷನ್ ಅಲ್ಲಿ ಮಾಡ್ಬೋದು. ಒಂದು 234C ಅಂತ, 234C ಮತ್ತೆ 234B. ಈ ಎರಡು ಸೆಕ್ಷನ್ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಆಕ್ಟ್ 1961 ಅದ್ರ ಪ್ರಕಾರ ಈ ಎರಡು ಸೆಕ್ಷನ್ ಅಲ್ಲಿ ಇಂಟ್ರೆಸ್ಟ್ ಆಗುತ್ತೆ. ಒಂದು ಡಿಲೇ ಪೇಮೆಂಟ್ ಮಾಡೋದಕ್ಕೆ, ಇನ್ನೊಂದು ಪೇಮೆಂಟ್ ಮಾಡದೇ ಇದ್ದಿದ್ದಕ್ಕೆ. Section 234C delay ಮಾಡಿದ್ದಕ್ಕೆ, ಪೇಮೆಂಟ್ ಮಾಡದೇ ಇದ್ರೆ, ಈಗ ಸಪೋಸ್ ಎಷ್ಟೊಂದು ಅಂದ್ರೆ ಪೇಮೆಂಟ್ ಮಾಡೋ 15 ತಾರೀಕೊಳಗೆ ಮಾಡಿದ್ರೆ 16ನೇ ತಾರೀಕು ಮಾಡಿರುತ್ತೆ, ಅದು ಡಿಲೇ ಪೇಮೆಂಟ್ 1% ಅಷ್ಟು ಬರುತ್ತೆ. ಅದೇ ನಾನ್ ಪೇಮೆಂಟ್, ಪೇಮೆಂಟೇ ಮಾಡಲಿಲ್ಲ ಅಂದ್ರೆ ಅದು ಇನ್ನೊಂದು ಸೆಕ್ಷನ್ ಇದೆ, ಸೆಕ್ಷನ್ 234B ಅಂತ ಎರಡು ಸೆಕ್ಷನ್ ಅಲ್ಲಿ ನಾವು ಇದರಲ್ಲಿ ಪೆನಾಲ್ಟಿ ಆಗುತ್ತೆ ನಮಗೆ.
ಓಕೆ, ಸೇಫರ್ ಸೈಡು let's ಸ್ವಲ್ಪ ಜಾಸ್ತಿನೇ advance tax ಪೇ ಮಾಡ್ಬಿಡ್ತೀವಿ, ಅವಾಗ ಏನಾಗುತ್ತೆ? ಆ ಅಡ್ವಾನ್ಸ್ ಜಾಸ್ತಿ ಪೇ ಮಾಡಿರೋದು ನಾವು ವಾಪಸ್ ತಗೋಬಹುದಾ?
ಖಂಡಿತ. ಈ ಮುಖ್ಯವಾಗಿ ನಾವು ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿ ತಗೋಬೋದು. ಅಕಸ್ಮಾತ್ ಮಾಡೋಕ್ಕಾಗಲ್ಲ, ನಮ್ಗೆ ಇನ್ಫಾರ್ಮೇಶನ್ ಸರಿ ಇಲ್ಲ, ಎಕ್ಸ್ಟ್ರಾ ಪೇಮೆಂಟ್ ಮಾಡಿರ್ತೀನಿ ಅಂತ ಅಂದ್ರೆ ಆ ಪೇಮೆಂಟನ್ನ ಎಕ್ಸ್ಟ್ರಾನು ಕೂಡ ಮಾಡ್ಬೋದು. ಸಪೋಸ್ 1 ಲಕ್ಷ ಕಟ್ಬೇಕಾದ್ರೆ 1,20,000 ಕಟ್ಟಿದ್ದಾರೆ ಅಂತ ಅಂದ್ರೆ ಅದೇನು ಎಕ್ಸ್ಟ್ರಾ ಅಮೌಂಟ್ ಏನು ಕಟ್ಟಿರ್ತೀವಿ ಆ ಅಮೌಂಟ್ಗೆ ಒಂದು ತಿಂಗಳಿಗೆ 0.5% ಅಂದ್ರೆ ಒಂದು ವರ್ಷಕ್ಕೆ 6% ಬಡ್ಡಿ ಪ್ರಕಾರ income tax department returns income tax file ಮಾಡಿದಾಗ ನಾವು ಅಪ್ಲೈ ಮಾಡಬೇಕು. ಯಾಕಂದ್ರೆ advance tax ಪೇ ಮಾಡಿದ್ದೀನಿ, ಎಲ್ಲ ಸ್ಯಾಲ್ರಿ ಡಿಡಕ್ಷನ್ ಆಗಿದೆ, advance tax payment ಆಗಿದೆ, TDS ಆಗಿದೆ, ಎಲ್ಲ ಸೇರಿಸಿ ನಾವು ಕಂಬೈನ್ಡ್ ಇನ್ಕಮ್ ಮಾಡಿದಾಗ ಫೈನಲ್ಲಿ ವರ್ಷದಲ್ಲಿ ಗೊತ್ತಾಗುತ್ತೆ ಎಷ್ಟು ಟ್ಯಾಕ್ಸ್ ಡಿಡಕ್ಷನ್, ಅದರಲ್ಲಿ ಎಷ್ಟು ರೀಫಂಡ್ ಬರ್ಬೋದು ಅಂತೇಳಿ. ಆ ರೀಫಂಡ್ ಗೊತ್ತಾದಾಗ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ. ರಿಟರ್ನ್ಸ್ ಫೈಲ್ ಮಾಡಿದ್ಮೇಲೆ ಅದನ್ನ ಎಕ್ಸ್ಟ್ರಾ ಅಮೌಂಟನ್ನು ಅಡ್ವಾನ್ಸ್ ಟ್ಯಾಕ್ಸನ್ನು ನಾವು ಅದು ರೀಫಂಡ್ ಮಾಡ್ತಾರೆ. ಆದಷ್ಟು ನಾವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಅಕಸ್ಮಾತ್ ಆಗಲ್ಲ ಅಂದ್ರೆ ರೀಫಂಡ್ ತಗೊಳ್ಳೋಕೆ ಅವಕಾಶ ಇದೆ ಅದರಲ್ಲಿ. ಅದು ಇನ್ನೊಂದೇನಂದ್ರೆ 10%ಗಿಂತ ಜಾಸ್ತಿ, ಈಗ ಸಪೋಸ್ 1 ಲಕ್ಷ advance tax ಕಟ್ಟಬೇಕಾಗಿದೆ, 1,05,000 ಕಟ್ಟಿದ್ದಾರೆ ಅಂದ್ರೆ ಅದಕ್ಕೇನು ಇಂಟ್ರೆಸ್ಟ್ ಕೊಡಲ್ಲ.
ಸರ್,
ಸಪೋಸ್ ಒಂದು 10%ಗಿಂತ ಜಾಸ್ತಿ ನಾವು ಟ್ಯಾಕ್ಸ್ ಲಯಬಿಲಿಟಿಗಿಂತ ಜಾಸ್ತಿ ನಾವು, ಸ್ವಲ್ಪ 1 ಲಕ್ಷ ಲಯಬಿಲಿಟಿ ಇದೆ, 1,20,000 ಕಟ್ಟಿದ್ದೀರಿ ಅಂತ ಅಂದ್ರೆ ಆ 20,000 ರೂಪಾಯಿಗೆ ಅವರು ಎಕ್ಸ್ಟ್ರಾ ಇಂಟ್ರೆಸ್ಟ್ ಬರುತ್ತೆ.
ಓಕೆ.
ಅದಕ್ಕಿಂತ ಕಡಿಮೆ, 10,000ಕ್ಕಿಂತ ಕಡಿಮೆ ಇತ್ತು ಅಂದ್ರೆ, 10%ಗಿಂತ ಕಡಿಮೆ ಕಟ್ಟಿದ್ರೆ ಅದಕ್ಕೆ ಇಂಟ್ರೆಸ್ಟ್ ಕೊಡಲ್ಲ.
ಸೊ ಆ ಇಂಟ್ರೆಸ್ಟಿಗೆ ಏನಾದ್ರು ಟ್ಯಾಕ್ಸ್ ಹಾಕ್ತಾರಾ ಸರ್?
ಇಂಟ್ರೆಸ್ಟ್ ಹೌದು. ಯಾವುದೇ ಇಂಟ್ರೆಸ್ಟ್ ಎಲ್ಲಿಂದ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಅದು ಎಲ್ಲಿ any interest earned by an individual, ಅದು ಟ್ಯಾಕ್ಸ್ ಆಗೇ ಆಗುತ್ತೆ. ಇನ್ಕಮ್, ನಮ್ಮ ಇನ್ಕಮ್ ಆಡ್ ಮಾಡ್ಕೋಬೇಕಾಗುತ್ತೆ. ಇಂಟ್ರೆಸ್ಟ್ ಬರುತ್ತೆ, ಬಟ್ ಇನ್ಕಮ್ ಆಡ್ ಮಾಡ್ಬೇಕಾಗತ್ತೆ, ಮತ್ತೆ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು.
ಓಕೆ, ನಾನು ಅನ್ಕೊಂಡೆ ಟ್ಯಾಕ್ಸ್ ಫ್ರೀ ಒಂದ್ 6% ಇಂಟ್ರೆಸ್ಟ್ ಸಿಗುತ್ತೆ.
ಇಲ್ಲ, ಟ್ಯಾಕ್ಸ್ ಇನ್ಕಮ್ ಇರಲ್ಲ ಅದ. ಹಂಗಿದ್ರೆ ಎಲ್ಲ ಎಷ್ಟೊಂದೆಲ್ಲ ಪೇಮೆಂಟ್ ಮಾಡಿ, 1 ಲಕ್ಷ 2 ಲಕ್ಷ ಪೇಮೆಂಟ್ ಮಾಡಿ ಟ್ಯಾಕ್ಸ್ ಇನ್ಕಮ್ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ಬೋದಿತ್ತಲ್ಲ.
Okay okay ಹಾ ಹಾ Okay, thank you sir.
ಹಾಗೆ ಮಾಡ್ಲಿಕ್ಕಾಗಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, advance tax ಯಾರ್ಯಾರು ಪೇ ಮಾಡಬೇಕು, ಹೇಗ್ ಪೇ ಮಾಡಬೇಕು, ಮತ್ತೆ ಅದರಿಂದ ಆಗೋ benefits. Hopefully next financial year ಇಂದ ನೀವು ಕೂಡ advance tax ಪೇ ಮಾಡ್ತೀರಾ ಅಂತ ನಾವು ಭಾವಿಸ್ತೀವಿ ಸರ್. ನಮ್ಗೆ advance tax ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಚಂದನ್, thank you.